ಹಾಯ್ ಎಲ್ರಿಗೂ ನಮಸ್ಕಾರ. AMRUTHA'S PAKASHALAಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನಿವತ್ತು ಒಂದು ಸ್ಟಾರ್ಟರ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಅದೇನಂದ್ರೆ ಪ್ರಾನ್ಸ್ದು ತವಾ ಫ್ರೈನ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಮ್ಯಾರಿನೇಷನಿಗೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. 1 ಸ್ಪೂನ್ ಆಗೋಷ್ಟು ಉಪ್ಪು ಹಾಕಿದ್ದೀನಿ, ಅರ್ಧ ಸ್ಪೂನು ಅರಿಶಿನ, 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನು ಹಾಗೆ ಇದು ಖಾರದ ಪುಡಿ, ಅರ್ಧ ಸ್ಪೂನು garam masala, 1 ಟೀ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಅರ್ಧ ಲಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಇವಾಗ ಇದನ್ನ ಪೇಸ್ಟ್ ಥರ ಕಲಿಸ್ಕೋಬೇಕಾಗತ್ತೆ. ನೀರನ್ನ ಆ್ಯಡ್ ಮಾಡ್ಕೊಂಡು ಕಲಿಸ್ಕೋಬೋದು, ಏನು ತೊಂದರೆ ಇಲ್ಲ. ಮೀಡಿಯಮ್ ಆಗಿ ತೆಳುಗ್ ಬರಬೇಕು, ತುಂಬ ಗಟ್ಟಿನೂ ಬೇಡ, ತುಂಬ ತೆಳುಗೂ ಇರಬಾರ್ದು. ಆ ಪ್ರಾನ್ಸ್ಗೆ ಕೋಟಿಂಗ್ ಆಗೋ ಥರ ಇದ್ರೆ ಸಾಕಾಗತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ರೆ ಸಾಕು. ನಾನಿವಾಗ ಪ್ರಾನ್ಸನ್ನ ಹಾಕೊತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕೆಜಿ ಪ್ರಾನ್ಸನ್ನು ತಗೊಂಡಿದ್ದೀನಿ. ಬಟ್ ಇಲ್ಲ ಅದು ಕ್ಲೀನಿಂಗ್ ಎಲ್ಲ ಆದಮೇಲೆ ಒಂದು ಕಾಲು ಕೆಜಿ ಅಷ್ಟು ಬರತ್ತಷ್ಟೇ. ಅದನ್ನ ಇವಾಗ ಹಾಕೊಂಡಿದ್ದೀನಿ. ಹಾಕೊಂಡು ಎಲ್ಲ ಚೆನ್ನಾಗಿ ಅದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು, ಆ ಥರ ಚೆನ್ನಾಗಿ ಕೋಟಿಂಗ್ ಬರಬೇಕು ಅದ್ರ ಮೇಲೆ. ತುಂಬಾನು ಬೇಡ, ಮೀಡಿಯಮ್ ಆಗಿ ಇಷ್ಟು ಕನ್ಸಿಸ್ಟೆನ್ಸಿ ಇದ್ರೆ ಸಾಕು. ಇವಾಗ ಇದನ್ನ ಒಂದು 30 ನಿಮಿಷ ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಬಿಡ್ಬೇಕು. ಇವಾಗ ನಾನೊಂದು ತವಾಗೆ ಎಣ್ಣೆ ಹಾಕೊತಾ ಇದ್ದೀನಿ. ನಾನಿಲ್ಲಿ ತವಾ ಫ್ರೈ ಮಾಡ್ತಿರೋದ್ರಿಂದ ತುಂಬ ಎಣ್ಣೆ ಏನು ಬೇಡ. ಈಗ ಮ್ಯಾರಿನೇಟ್ ಮಾಡ್ಕೊಂಡಿರೋ ಪ್ರಾನ್ಸನ್ನ ನಾನು ಹಾಕೊತಾ ಇದ್ದೀನಿ. ಈ ನಾನ್ ಸ್ಟಿಕ್ ತವಾ ಮೇಲೆ ಹಾಕೊಂಡ್ರೆ ಅದು ಅಂಟಲ್ಲ, ಅದಕ್ಕೋಸ್ಕರ ನಾನು ನಾನ್ ಸ್ಟಿಕ್ ತವಾ ತಗೊಂಡಿದ್ದೀನಿ. ನಿಮಗೆ ಯಾವುದು ಅಂಟದೇ ಇರೋ ತವಾ ಇದ್ರೆ ನೀವು ತಗೋಬೋದು. ನಾನಿಲ್ಲಿ ನಾನ್ ಸ್ಟಿಕ್ ತವಾದಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ಪ್ರಾನ್ಸನ್ನು ನಾನಿಲ್ಲಿ ಹಾಕೊತಾ ಇದ್ದೀನಿ ತವಾ ಮೇಲೆ. ನೋಡಿ, ಇವಾಗ ಎಲ್ಲ ಪ್ರಾನ್ಸನ್ನು ನಾನು ಹಾಕೊಂಡಿದ್ದೀನಿ. ಇದನ್ನ ಮೀಡಿಯಂ ಫ್ಲೇಮಲ್ಲೇ ಬೇಯಿಸ್ಕೋಬೇಕಾಗತ್ತೆ. ನಾನು ಮೀಡಿಯಂ ಫ್ಲೇಮಲ್ಲೇ ಇಟ್ಟಿದ್ದೀನಿ, ಯಾಕಂದ್ರೆ ತುಂಬ ಬೇಗ ಬೆಂದೋಗ್ಬಿಡತ್ತೆ ಇದು. ಫಿಶ್ ಐಟಮ್ ಎಲ್ಲ ಬೇಗ ಬೆಂದ್ಬಿಡತ್ತೆ. ಅದಕ್ಕೋಸ್ಕರ ನಾನು 5 ನಿಮಿಷ ಇವಾಗ ಬಿಡ್ತಾ ಇದ್ದೀನಿ ಒಂದ್ ಸೈಡ್ ಬೇಯಕ್ಕೋಸ್ಕರ. ಅದ್ರ ಜೊತೆಗೆ ಹಸಿಮೆಣಸಿನ್ಕಾಯಿನ ಆ್ಯಡ್ ಮಾಡ್ತಾ ಇದ್ದೀನಿ, ಒಳ್ಳೆ ಖಾರ ಬರುತ್ತೆ ಅದಕ್ಕೋಸ್ಕರ. ಹಾಗೆ ಅದ್ರ ಜೊತೆಗೆ ಕರ್ಬೇವಿನ ಸೊಪ್ಪು ಕೂಡ ಫ್ರೆಶ್ ಆಗಿರೋದನ್ನ ಹಾಕೊಂಡಿದ್ದೀನಿ, ಒಳ್ಳೆ ಫ್ಲೇವರ್ ಇರತ್ತೆ. ಫಿಶ್ ಐಟಮಿಗೆಲ್ಲ ನಾವು ಕರ್ಬೇವಿನ ಸೊಪ್ಪು ಯೂಸ್ ಮಾಡೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಇವಾಗ ನಾನಿಲ್ಲಿ ಹಾಕೊಂಡಿದ್ದೀನಿ ಕರ್ಬೇವಿನ ಸೊಪ್ಪು. ಹಾಕ್ಬಿಟ್ಟು ಈಗ ಒಂದ್ ಸೈಡು ಬೆಂದಿದೆ ಇದು. ನೋಡಿ, ಇವಾಗ ಕೆಂಪಾಗಿದೆ, ಅದು ರೋಸ್ಟ್ ಆಗ್ತಾ ಬರತ್ತೆ ಕೆಂಪಾದ್ಮೇಲೆ, ಅವಾಗ ಆಗಿರತ್ತದು. ಒಂದ್ ಸೈಡನ್ನ ನಾನು ಇಲ್ಲಿ ಟರ್ನ್ ಮಾಡ್ಕೊತಾ ಇದ್ದೀನಿ, ಇನ್ನೊಂದ್ ಸೈಡ್ ಬೇಯಕ್ ಬಿಡ್ತಾ ಇದ್ದೀನಿ. ನೋಡಿ, ಎಲ್ಲಾ ಪ್ರಾನ್ಸನ್ನು ನಾನು ಟರ್ನ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ವಾ, ಒಳ್ಳೆ ಘಮ ಇದೆ, ತುಂಬಾನೇ ಚೆನ್ನಾಗಿರತ್ತೆ ಟೇಸ್ಟ್ ಇದು. ತುಂಬಾ ಸಿಂಪಲ್ ಆಗಿ ಬೇಗ ಮಾಡ್ಕೊಂಡ್ಬಿಡ್ಬೋದು. ನೀವು ಬೇಕಂದ್ರೆ ಕೊಬ್ಬರಿ ಎಣ್ಣೆಯಲ್ಲಿ ಕೂಡ ಮಾಡ್ಕೊಬೋದು. ನಾನಿಲ್ಲಿ ನಾರ್ಮಲ್ ಎಣ್ಣೆಯಲ್ಲೇ ಮಾಡಿದ್ದೀನಿ. ನೋಡಿ, ಇವಾಗ ಎಲ್ಲ ಎರಡೂ ಸೈಡು ರೋಸ್ಟ್ ಆಗಿದೆ. ಪ್ರಾನ್ಸ್ ತವಾ ಫ್ರೈ ರೆಡಿ ಆಗ್ತಾ ಇದೆ. ನೀವು ಇದನ್ನ ಹಾಗೇನು ತಿನ್ಬೋದು, ಇಲ್ಲ ನೆಂಚ್ಕೊಂಡು ತಿನ್ಬೋದು. ಅನ್ನ ರಸಂ ಜೊತೆಗೆಲ್ಲ ತುಂಬಾನೇ ಚೆನ್ನಾಗಿರತ್ತೆ.
ಕ್ವಿಕ್ಕಾಗಿ ಮಾಡ್ಕೊಂಡ್ಬಿಡ್ಬೋದು, ಮನೇಲಿರೋ ಐಟಮಲ್ಲೇ ಮಾಡ್ಕೊಂಡ್ಬಿಡ್ಬೋದು. ಎಷ್ಟು ಬೇಗ ಆಗತ್ತಲ್ವಾ? ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಈಸಿ ಆ್ಯಂಡ್ ಟೇಸ್ಟಿ ರೆಸಿಪಿಗೋಸ್ಕರ ನಮ್ಮ ಪೇಜ್ನ ಫಾಲೋ ಮಾಡಿ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.